ನನಗೆ ನನ್ನ ಕೈ ಮೇಲೆ ಲವ್ ಆಗೋಯ್ತು, ಅಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಲೋಟಸ್ ಡಿಸೈನ್, ಅದು ಒಂದೇ ಒಂದು ಸಿಂಗಲ್ ಸ್ಟೋನ್ ಕೂಡ ಇಲ್ಲ ಇದರಲ್ಲಿ. ಫುಲ್ಲು ಗೋಲ್ಡ್ ಎಲ್ಲ ಬರುತ್ತೆ, gold polish ಕೂಡ ಬರುತ್ತೆ. Two point six size present ever trending ಬಳೆಗಳು ಅಂತ ಹೇಳಿದ್ರೆ ಏನು ತಪ್ಪಾಗೋದಿಲ್ಲ. ಇದು ಯಾವಾಗ ನಾನು ಸ್ಟಾಕ್ ತರಿಸಿದ್ರು ಕೂಡ ಇಮಿಡಿಯೇಟ್ ಆಗಿ ಸ್ಟಾಕ್ ಖಾಲಿ ಆಗಂತ ಒಂದು bangles ಇದೆ ಅಂತ ಹೇಳ್ಬೋದು. ಹಾಗೇನೇ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರೋದು, ಖಂಡಿತವಾಗೂ ಮತ್ತೆ ಈ ಆಫರ್ ಬರೋದಿಲ್ಲ. ಸೊ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಬೈ ಮಾಡಿ ಜಸ್ಟ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlogs. Guys ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ bangles ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿನಿ. ಅಲ್ಲಿ ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ ಅಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಬ್ಯಾಕೇನೆ ಅಪ್ಡೇಟ್ ಮಾಡಿದೆ ಇವತ್ತಿನ ಕಲೆಕ್ಷನ್ಸ್ bangles ಅಂತ ಹೇಳ್ಬಿಟ್ಟು. ಅಂಡ್ ಅದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಅಂದ್ರೆ ನನ್ನ ಸೈಡ್ ಸಿಗುವಂತಹ ಬ್ಯಾಂಗಲ್ಸ್ಗೂ ಎಷ್ಟೊಂದು ಜನ ಹೇಳ್ತಿರ್ತೀರ ಅಲ್ವಾ ನನಗೆ, ನಮಗೆ ಅಲ್ಲಿ ಕಮ್ಮಿ ಸಿಗುತ್ತೆ, ಇಲ್ಲಿ ಕಮ್ಮಿ ಸಿಗುತ್ತೆ, ನಿಮ್ಮ ಹತ್ರ ಯಾಕೆ ಇಷ್ಟು ಅಂತ ಹೇಳ್ಬಿಟ್ಟು. ಆಕ್ಚುಲಿ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಮಾರೇ ನಿಮಗೆ ಪ್ರೈಸ್ ಜಾಸ್ತಿ ಅಂತ ಅನ್ಸುತ್ತೆ ಕಂಪೇರ್ ಟು ಕ್ವಾಲಿಟಿ. ಸೊ ನಾನು ಹೇಳ್ತಾ ಇರ್ತೀನಿ ತುಂಬಾ ಜನಕ್ಕೆ, ಓಕೆ ನೀವು ಹೋಗಿ ಹುಡ್ಕೊಂಬನ್ನಿ, ನಿಮಗೆ ಸೇಮ್ ಡಿಸೈನ್ ಸಿಗ್ಬೋದು, but same quality hundred percent ಸಿಗಕ್ ಚಾನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು, ಅದು ನನಗಿನ್ನ ಕಮ್ಮಿ ಪ್ರೈಸ್ಗೆ ಚಾನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ. ಸೊ ಈ ಈ ಮಾತು ಬಗ್ಗೆ ಏನಕ್ಕಪ್ಪ ಬಂತು ಅಂತ, ನನ್ನ ಮೋಸ್ಟ್ ಒನ್ ಆಫ್ ನನ್ನ ಫ್ರೆಂಡ್ ಒಬ್ರು ನನ್ನ ಕಡೆ ಬ್ಯಾಂಗಲ್ನ ಕೇಳಿದ್ರು, ಓಕೆನಾ. ಸಿ ನನ್ನ ಫ್ರೆಂಡ್ ಒಬ್ರು ಬ್ಯಾಂಗಲ್ನ ಇದನ್ನ ನನ್ನ ಹತ್ರ ಕೇಳಿದ್ದವರು. ಸೊ ಇದು ಬಂದ್ಬಿಟ್ಟು ನನ್ನ ಕಡೆ five hundred rupees for two bangles. And ಇದನ್ನ ಅವರು ಬೇರೆ ಕಡೆ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಅಮ್ಮಂಗೆ ಫೋಟೋ ಕಳಿಸಿದಾರೆ, ಅವ್ರ ಅಮ್ಮ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದಕ್ಕೆ ಬೇಡ ಅಂತ ಹೇಳಿದ್ರಂತೆ. ಅಯ್ಯೋ ಕಾಸ್ಟ್ ಜಾಸ್ತಿ ಆಗೋದು, ಎರಡು ಬಳೆಗೆ ಐನೂರು ರೂಪಾಯಿ ಕೊಡ್ಬೇಕಾ ಅಂತ ಹೇಳ್ಬಿಟ್ಟು. ಇದು ಪ್ಯೂರ್ ಪಾಲಕಟ್ ಡಿಸೈನ್ ಅಲ್ಲಿ ಬರುವಂತಹ ಪ್ರೀಮಿಯಂ ಕ್ವಾಲಿಟಿ ಬ್ಯಾಂಗಲ್ ಇದಾಗಿರುತ್ತೆ. ಸೊ ನೋಡ್ಬೋದು. ಸೊ ನಾನು ಪ್ರೆಷರ್ನ ಹಾಕಿ ಅದನ್ನ ಫೋಲ್ಡ್ ಮಾಡಿ ಗಟ್ಟಿಗೆ ಇದು ಮಾಡ್ತಿದ್ದೀನಿ. ಆ ಹುಡುಗಿ ಬಂದ್ಬಿಟ್ಟು, ಅಕ್ಕ ನೋಡಕ್ಕ ನಮ್ಮಮ್ಮ ನಾನೂರೈವತ್ತು ರೂಪಾಯಿ, ಬರೀ ಫಿಫ್ಟಿ ರುಪೀಸ್ ಡಿಫ್ರೆನ್ಸ್ ಗೈಸ್. ಈ ಲೋಕಲ್ ಕ್ವಾಲಿಟಿ ತಗೊಂಬಂದಿದ್ದಾರೆ ಹೋಗ್ಬಿಟ್ಟು, ಅವ್ರ ಮಮ್ಮಿಗೆ ತಗೊಂಬಂದಿರೋದು. ಸೊ ನೋಡ್ಬೋದು ಎರಡಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಹಾಕಿ ಪ್ರೆಷರ್ ನಾನು ಇದಕ್ಕೆ ಹಾಕಿದ್ರೆ ಇಲ್ಲೇ ಡಮ್ ಅಂತ ಮುರಿದೋಗುತ್ತೆ. ಸೊ ನಾನು ಇಲ್ಲೂ ಕೂಡ ಬೋರ್ಡ್ ಹಾಕಿದ್ದೀನಿ, ನನಗೆ ನಮ್ಮ ಕಸ್ಟಮರ್ಸ್ ಕೂಡ ಹೇಳ್ತಾ ಇರ್ತೀನಿ ಪ್ರೈಸ್ ಡಿಪೆಂಡ್ಸ್ ಆನ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದೇನಪ್ಪಾ ಅಂದ್ರೆ, ಕೆಲವರೆಲ್ಲ ಒಂದೊಂದು ಪೇಜ್ಗಳಲ್ಲಿ ನೋಡ್ತೀರಾ, ನನ್ನ ಪೇಜಲ್ಲಿ ಸಾವಿರದ ಮುನ್ನೂರು ಸಾವಿರದ ಐನೂರು ರೂಪಾಯಿ ಹಾಕಿರೋದಲ್ಲ, ಅವ್ರ ಪೇಜಲ್ಲಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಎಂಟ್ನೂರು ರೂಪಾಯಿ ಹಾಕಿರ್ತಾರೆ ಅಂದ್ರೆ ಹೋಗ್ಬಿಟ್ಟು ತಗೊಂಡ್ಬಿಟ್ಟು ಅವರು ಅಟ್ಲೀಸ್ಟ್ ಪ್ರಾಡಕ್ಟ್ನು ಕೂಡ ಕಳ್ಸೋದೇ ಇಲ್ಲ, ಹಂಗೂ ಕೂಡ ಮಾಡ್ತಾರೆ. ನಿಜವಾಗೂ ಏನ್ ಗೊತ್ತಾ ಗೈಸ್, ಕಂಪೇರ್ ಟು ಅದರ್ಸ್ ನನಗೆ ನಾವು ಬಿಸ್ನೆಸ್ ಮಾಡ್ತೇವೆ ನಮಗೆ ಗೊತ್ತಿರುತ್ತೆ, ನಾನು ಅಬೌವ್ ಹಂಡ್ರೆಡ್ ರುಪೀಸ್ ಮಾರ್ಜಿನ್ ಹೋಗೋದೇ ಇಲ್ಲ. ಸೊ ಅದಕ್ಕೆ ನಾನು ಹೋಲ್ಸೇಲ್ ಅಂತ ಅಷ್ಟು ಗಟ್ಟಿಗೆ ಮಾತಾಡಿ, ಸೊ ನನ್ನ jewelleryಗಳು ಏನಿರುತ್ತೆ ಅದ್ರ ಕ್ವಾಲಿಟಿ ಬಗ್ಗೆ ಮಾತಾಡೋಕೆ ಬೇಡ, ನಾನು ಅಕ್ಸೆಪ್ಟ್ ಮಾಡೋದೇ ಇಲ್ಲ. Because ಒಂದು jewellery ಮೇಲೆ, ಅದ್ರ ಚಿಕ್ಕ ಪುಟ್ಟ jewellery ಅಂತೂ ನಾನು ಅರವತ್ತು ರೂಪಾಯಿ ಮಾರ್ಜಿನ್ ಮೇಲೆ ಹೋಗೋದೇ ಇಲ್ಲ. ಹಂಗಾಗಿ ನಮ್ಗೆ ಇಷ್ಟೊಂದೆಲ್ಲ ಸೇಲ್ಸ್ ಆಗೋದು, ಇದನ್ನ ನಾವು ಇಷ್ಟು ಚೆನ್ನಾಗಿ ಬಿಸ್ನೆಸ್ ಕೂಡ ಮಾಡ್ತಾ ಇರೋದು. ಅದ್ ಬಿಟ್ಬಿಟ್ಟು ಇವರು ಐನೂರು ಸಾವಿರ ಇಟ್ಟ ಐನೂರು ಸಾವಿರ ರೂಪಾಯಿ ಮಾರ್ಜಿನ್ ಇಟ್ಟೋರ ಹತ್ರ ಹೋಗಿ ತಗೊಳ್ಳೋದು, ಅಥವಾ ಏನಂದ್ರೆ ಲೋ ಕ್ವಾಲಿಟಿ ತಗೊಂಬಂದು ಕಂಪೇರ್ ಮಾಡೋದು, ಅದನ್ನ ಒಪ್ಕೊಳ್ಳೋದೇ ಇಲ್ಲ. ಸೊ ಇಲ್ಲೇ ನೋಡ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದು ಏನ್ ಗೊತ್ತಾ, ಇದು ಆಲ್ರೆಡಿ ಹಿಂಗಂದ್ರೆ ನೋಡಿ ಇಲ್ಲಿ ಕೈಗೆ ಅಂಟ್ಕೊಂತೈತೆ, ಹಿಂಗ್ ಹಿಂಗ್ ಕೆರೆದ್ರೇನೆ ಏನ್ ಒಳಗಡೆ ಗೋಲ್ಡ್ ಇದ್ ಕೊಟ್ಟಿದಾರಲ್ವಾ ಅದು.
ಪಾಲಿಶೇ ಬಿಟ್ಕೊಂತೈತೆ ಗೈಸ್. ಬಟ್ ನಮ್ದು ಹಂಗ್ ಬರೋದಿಲ್ಲ. ಸೊ ನಾನು ಅದಕ್ಕೋಸ್ಕರನೇ ಅಕ್ಕ ಇದ್ ಕೊಡಿ, ನಾನು ವಿಡಿಯೋ ಮಾಡ್ಕೊಂಬಿಟ್ಟು ಕೊಡ್ತೀನಿ ನಿಮ್ಗೆ ಅಂತ ಹೇಳ್ಬಿಟ್ಟು ಈಸ್ಕೊಂಡೆ ಇದನ್ನ. ಸೊ ಯಾರು ಕೂಡ ಮೋಸ ಹೋಗ್ಬೇಡಿ, ಕಮ್ಮಿ ಪ್ರೈಸಿಗೆ ಕೊಡ್ತಿದಾರೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಂಬಿಡಿ. ಯಾರು ಕೂಡ ಬೆಸ್ಟ್ ಕ್ವಾಲಿಟಿನ, ತುಂಬಾ ಚೆನ್ನಾಗಿರೋ ಕ್ವಾಲಿಟಿನ ಲಾಸ್ ಮಾಡ್ಕೊಂಡಂತೂ ಯಾರು ಕೊಡಲ್ಲ. ಇನ್ನು ಐನೂರು ಸಾವಿರ ಮಾರ್ಜಿನ್ ಇಟ್ಕೊಂಡೆ ಕೊಡ್ತಾರೆ, ನಾವು ಐವತ್ತು ನೂರು ಮಾರ್ಜಿನ್ ಇಟ್ಕೊಂಡ್ ಕೊಡ್ತೀವಿ, ಅಷ್ಟೇ ಡಿಫ್ರೆನ್ಸ್ ಇರೋದು. ಅಂಡ್ ನೀವು ಯಾರು ಕಂಪೇರ್ ಮಾಡಿದ್ರು ನಾನು ವಾದ ಮಾಡ್ಬಿಡ್ತೀನಿ ಗೈಸ್. ಬೇಕಾದ್ರೆ ನನ್ನ jewelleryಗಳು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಯಾರಾದ್ರೂ ಹೇಳ್ಬಿಟ್ರೆ ಹೆಂಗ್ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ, ಏನ್ ಪ್ರಾಬ್ಲಮ್ ಇದೆ? ಅವರು ಏನೋ ಕೆಲವ್ರಿಗೆ ಏನೋ ಅಂತ ಅಂದ್ರೆ ಸುಮ್ಮನೆ ಮಾಡಕ್ಕೆ ಇನ್ನೇನು ಕೆಲಸ ಇರೋದಿಲ್ಲ, ಬಂದು ಕಮೆಂಟ್ ಹಾಕೋದು ಇವೆಲ್ಲ ಮಾಡ್ತಾರಲ್ವಾ. ಸೊ ಅವರು ರಿಯಲ್ ಆಗಿ ಬಂದು ನೋಡಿ, ಸೊ ಏನು ಕಂಪೇರ್ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಯಾಕೆ ನಾವು ಹಿಂಗೆ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ಸೊ ನಾನು ಪ್ರೂಫ್ ಕೂಡ ಇಲ್ಲೇ ತೋರಿಸ್ತಾ ಇದ್ದೀನಿ. ನಂಗೆ ನಿಜವಾಗ್ಲೂ ಇದನ್ನ ನೋಡ್ಬಿಟ್ಟು ಅಯ್ಯೋ ಅಂತ ಅನಿಸ್ತಾ. ಆಮೇಲೆ ಹುಡುಗಿ ಇದ್ರೆ ಟೂ ಫೋರ್ ಬೇರೆ ತಗೊಂಡೋಯ್ತು, ಸಂಜೆ ಬನ್ನಿ ಬೇಕಾದ್ರೆ ಕೊಟ್ಟು ಕಳಿಸ್ತೀನಿ, ನೀವು ರಿಟರ್ನ್ ಮಾಡ್ತೀರಿ ಏನೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಳ್ಸಿದ್ದೀನಿ. ಎಸ್ ಎಸ್ ಇವತ್ತು ನಾನು ಬ್ಯಾಂಗಲ್ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ ಗೈಸ್. ನಾನು ವಿಡಿಯೋ ಜೊತೆಗೆ ಸೈಜ್ ಯಾವ್ದೆಲ್ಲ ಅವೈಲಬಲ್ ಇದೆ ಅದನ್ನು ಕೂಡ ಹೇಳ್ಬಿಡ್ತೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ bangles ಬರುತ್ತೆ, ತುಂಬಾನೇ ಚೆನ್ನಾಗಿದೆ. Size two point four, two point six and two point eight ಮೂರ್ ಸೈಜಸ್ಸು ಅವೈಲಬಲ್ ಇರುತ್ತೆ. ನೀವು ಯಾವ್ದು ಬೇಕು ನೋಡಿ ತಗೋಬಹುದು. ತುಂಬಾನೇ ಚೆನ್ನಾಗಿದೆ. ವೈಟು, ಗ್ರೀನು, ಹಾಗೇನೆ ರೂಬಿ ಅಂತ ಹೇಳ್ತಾರೆ ಇದಕ್ಕೆ ಸ್ಟೋನು, ಬಟ್ ಲೈಟ್ ಪಿಂಕು ಮತ್ತೆ ಮರೂನ್ ಎರಡು ಕೂಡ ಮಿಕ್ಸ್ ಆದಾಗ ಬರುತ್ತಲ್ಲ, ಆ ಒಂದು ಕಲರ್ ಅಲ್ಲಿ ಇರುತ್ತೆ. ಸಕ್ಕತ್ತಾಗಿದೆ ನಿಜವಾಗ್ಲೂ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಮೇಸಿಂಗ್ ಆಗಿದೆ. ಅಂಡ್ ಇದ್ರಲ್ಲಿ ಏನಪ್ಪಾ ಅಂತ ಅಂದ್ರೆ ಸೊ ಫಿನಿಶಿಂಗು ಸ್ವಲ್ಪ ಆಚೆ ಬಂದ್ ನೋಡಿ, ಈ ತರ ಆಚೆ ಬಂದಿರೋದ್ರಿಂದ. ಸೊ ನನ್ನ ಒಂದು ಇನ್ಫಾರ್ಮೇಶನ್ ಏನು ಅಂತ ಅಂದ್ರೆ ನಿಮಗೆ ನೀವೇನಾದ್ರೂ ನಾರ್ಮಲ್ ಬ್ಯಾಂಗಲ್ ಟೂ ಫೋರ್ ತಗೋತೀರಾ ಅಂದ್ರೆ ಇದು ಟೂ ಸಿಕ್ಸ್ ತಗೋಬೇಕು. ಟೂ ಫೋರ್ ತಗೊಂಡ್ರೆ ಇಲ್ಲಿ ಹಾಕಕ್ ಆಗೋದಿಲ್ಲ ನಿಮ್ಗೆ, ಹಂಗಾಗಿ ಸೊ ನೀವು ನಾರ್ಮಲ್ ಬ್ಯಾಂಗಲ್ ಟೂ ಫೋರ್ ಆದ್ರೆ ಟೂ ಸಿಕ್ಸ್ ತಗೊಳ್ಳಿ, ಟೂ ಸಿಕ್ಸ್ ಆದ್ರೆ ಇದು ಟೂ ಏಟ್ ತಗೊಳ್ಳಿ, ಒಂದ್ ಸೈಜ್ ಎಕ್ಸ್ಟ್ರಾ ತಗೊಳ್ಳಿ. ಪ್ರೈಸ್ ಬಂದ್ಬಿಟ್ಟು ಐನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಪ್ಯೂರ್ AD stone bangles ಇದಾಗಿರುತ್ತೆ, ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ, ತುಂಬಾ ಟ್ರೆಡಿಷನಲ್ ಟಚ್ ನ ಇದು ಕೊಡುತ್ತೆ ಅಂತಾನೆ ಹೇಳ್ಬೋದು. ಸಿ ಇದು ಒನ್ ಒನ್ ಸಿಂಗಲ್ ಬ್ಯಾಂಗಲ್ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ಲಕ್ಷ್ಮಿ ಬಂದ್ಬಿಟ್ಟು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ. ಅಂಡ್ ಇದು ಪ್ಯೂರ್ AD stone ಇರುತ್ತೆ. ನಾನು ಹೇಳ್ತಾ ಇರ್ತೀನಿ, ಶಾಪ್ ಅಲ್ಲಿ ಬಂದಾಗ ತುಂಬಾ ಜನ ಎಲ್ರಿಗೂ ಹೇಳಿ ಕಳಿಸ್ತೀನಿ, ಆಲ್ಮೋಸ್ಟ್ ತುಂಬಾ ಜನಕ್ಕೆ ಎಲ್ಲ. ಹಾಗೇನೆ ಆಫ್ಲೈನ್ ಬುಕಿಂಗ್ ಮಾಡ್ಕೊಂಡ್ರು ಕೂಡ ಹೇಳ್ತೀನಿ ನಿಮ್ಗೆ. ಸ್ಟೋನ್ಸ್ ಬಂದ್ಬಿಟ್ಟು ಫೈವ್ ಇಯರ್ಸ್ ವಾರಂಟಿ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪ್ಯೂರ್ AD stone ಆಗಿರೋದ್ರಿಂದ ಸ್ಟೋನ್ ಬ್ಲಾಕ್ ಆಗೋದೇ ಇಲ್ಲ, ತುಂಬಾ ಚೆನ್ನಾಗಿದೆ. ಸಿ ಸಕ್ಕತ್ತಾಗಿ ಬಂದಿದೆ ಗೈಸ್, ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೇನೆ ಸಿ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ, nine fifty rupees for two bangles ಇರುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್, ಸಕ್ಕತ್ತಾಗಿದೆ. ಇದು ಬಂದ್ಬಿಟ್ಟು ಮಲ್ಟಿ ಕಲರ್ ಕಮಲ ಟೈಪ್ ಅಲ್ಲಿ ಕಾಣಿಸುತ್ತೆ. ಸೊ ನಾವು ಸಡನ್ ಆಗಿ ನೋಡೋಕೆ ತುಂಬಾ ಚೆನ್ನಾಗಿ ಬಂದಿದೆ bangles, ಪ್ರೀಮಿಯಂ ಕ್ವಾಲಿಟಿ ಬ್ಯಾಂಗಲ್ ಇದಾಗಿರುತ್ತೆ. ಸಿ ತುಂಬಾ ಒಳ್ಳೆ ಫಿನಿಶಿಂಗ್ ಬಂದಿದೆ, ಫಿನಿಶಿಂಗ್ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ. gold polish ಇರುತ್ತೆ, not antique, it's gold polish. ಸಖತ್ತಾಗಿ ಬಂದಿದೆ. ಸೈಜ್ ಬಂದ್ಬಿಟ್ಟು ಟೂ ಪಾಯಿಂಟ್ ಸಿಕ್ಸ್ ಇದೆ, ಎರಡು ಆರು ಬರುತ್ತೆ.
ಸೊ ಇದು ನಾರ್ಮಲ್ ಸೈಜಸ್ ತಗೋಬಹುದು. ತುಂಬಾ ಚೆನ್ನಾಗಿ ಬಂದಿದೆ ಗೈಸ್, ನಿಜವಾಗೂ ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಝೂಮ್ ಮಾಡಿ ತೋರಿಸ್ತೀನಿ. ಆಕ್ಚುಲಿ bangles ನಾನು ಫೋಟೋಸ್ ತೆಗೆದು ಕೂಡ ಇಷ್ಟೇ ಹಿಂಗೆ ಇಟ್ಕೊಂಡೆ ಫೋಟೋಸ್ ತೆಗಿಬೇಕು. ಹಂಗಾಗಿನೇ ನಾನು ಎಷ್ಟು ನೀಟಾಗಿ ಡೀಟೇಲಿಂಗ್ ಆಗಿ ವಿಡಿಯೋದಲ್ಲೇ ನಿಮಗೆ ಡಿಸೈನ್ಸ್ನ ಶೋ ಮಾಡ್ತಾ ಇದ್ದೀನಿ. ಸೊ ಒಂದು ಲಕ್ಷ್ಮಿ ಬಂದ್ರೆ ಇನ್ನೊಂದು ಫ್ಲವರ್ ಡಿಸೈನ್ ತರ ಈ ತರ ಬರುತ್ತೆ, ಸಖತ್ತಾಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್, ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ಗೈಸ್. ಏನು ಅಂತ ಅಂದ್ರೆ ನಿಮಗೆ ಪ್ರೈಸ್ ಡಿಪೆಂಡ್ಸ್ ಆನ್ ಕ್ವಾಲಿಟಿ. ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ಗೆ ಸೆಟ್ಸ್ ಕೂಡ ಬರುತ್ತೆ, ಹಾಗೆ ಸಿಂಗಲ್ ಬ್ಯಾಂಗಲ್ ಕೂಡ ಬರುತ್ತೆ, ಕಾಂಬೋ ಕೂಡ ಬರುತ್ತೆ. ನೀವು ಯಾವ ತರ ಕ್ವಾಲಿಟಿಯಲ್ಲಿ ನೋಡಿ ತಗೋ. ನಾನು ಹೇಳ್ತಾನೆ ಹೇಳ್ತೀನಿ, ಪ್ರೈಸ್ ಡಿಪೆಂಡ್ಸ್ ಆನ್ ಕ್ವಾಲಿಟಿ ಅಂದ್ರೆ. ಸೊ ಸೆಟ್ ಆಫ್ ಟೂ bangles ಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗುತ್ತೆ. ರೂಬಿಯಲ್ಲಿ ಬಂದಿರುವಂತಹ ಸೆಟ್ ಆಫ್ ಫೋರ್ bangles ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಲಕ್ಷ್ಮಿ ಮತ್ತೆ ಒಂದು ರೂಬಿ ಡಿಸೈನ್ ಬರುತ್ತೆ ಗೈಸ್. ನಿಜವಾಗ್ಲೂ ಹೊಸ ಕಲೆಕ್ಷನ್ ತುಂಬಾನೇ ಚೆನ್ನಾಗಿ ಬಂದಿದೆ. ದೀಪಾವಳಿಗೆ ನೀವು ಜುವೆಲ್ಸ್ ತರಿಸ್ತೀರಾ, ಎಕ್ಸ್ಟ್ರಾ bangles ತರಿಸ್ತೀರಾ ಅಂತ ಕೇಳ್ತಾ ಇದ್ರಿ ಅಲ್ವಾ? So extra bangles set of four, two point four, two point six and two point eight, three sizes available ಇದೆ. ಸೈಜ್ ಇಶ್ಯೂಗೆ ಖಂಡಿತವಾಗೂ ಎಕ್ಸ್ಚೇಂಜ್ ಇರೋದಿಲ್ಲ, ಡ್ಯಾಮೇಜಸ್ ಇಶ್ಯೂಸ್ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ. ಸೊ ಸೈಜ್ನ ಕರೆಕ್ಟ್ ಆಗಿ ನೋಡಿ ತಗೊಳ್ಳಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಫೋರ್ bangles ಗೆ ಐನೂರ ಎಂಬತ್ತು ರೂಪಾಯಿ, five eighty rupees for four bangles, best offer price ಅಂತಾನೆ ಹೇಳ್ಬೋದು. Set of four multi colour Lakshmi bangles, ಇದು ಟೂ ಪಾಯಿಂಟ್ ಫೋರ್ ಒಂದೇ ಸೈಜ್ ಅವೈಲೇಬಲ್ ಇದು, ಎರಡು ನಾಲ್ಕು ಟೂ ಪಾಯಿಂಟ್ ಫೋರ್ ಸೈಜ್ ಮಾತ್ರ ಅವೈಲೇಬಲ್ ಇದೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಒಂದು ಮಲ್ಟಿ ಮತ್ತೆ ಒಂದು ಗ್ರೀನ್, ಸಾರಿ ಒಂದು ಗ್ರೀನ್ ಮತ್ತೆ ಒಂದು ರೂಬಿ ಬರುತ್ತೆ. ಸೊ ಮಲ್ಟಿ ಕಲರ್ ಆಗಿದೆ ಆಡ್ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees five eighty rupees, ಐನೂರ ಎಂಬತ್ತು ರೂಪಾಯಿಗೆ ಸೊ ಈ ಒಂದು ಸೆಟ್ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ ಕ್ಯೂಟ್ ಕ್ಯೂಟ್ ಆಗಿ ಬರುತ್ತೆ. ಸೊ ಸಕ್ಕತ್ತಾಗಿದೆ ನೋಡಿ ಡಿಸೈನ್ ಎಲ್ಲ, ಫುಲ್ಲು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ, ಚೆನ್ನಾಗಿದೆ. ಸೊ ಟೂ ಪಾಯಿಂಟ್ ಫೋರ್ ಎರಡು ನಾಲ್ಕು ಮಾತ್ರನೇ ಅವೈಲೇಬಲ್ ಇರೋದು, ಬೇರೆ ಸೈಜ್ ಅವೈಲೇಬಲ್ ಇಲ್ಲ ಈ ಒಂದು ಪ್ಯಾಟರ್ನ್ ಅಲ್ಲಿ. ಸೊ ಇದು ಟೂ bangles ಬರುತ್ತೆ. ಆಕ್ಚುಲಿ ನಾನು ಸಪ್ರೇಟ್ ಸಪ್ರೇಟ್ ಏನ್ ತೋರಿಸು ಅಂದ್ರೆ ಒಟ್ಟಿಗೆ ತೋರಿಸ್ತಾ ಇದೀನಿ. ಹೆಂಗಪ್ಪ ಅಂದ್ರೆ ಸೊ ಇದು ನೋಡ್ಬೋದು, ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಒಂದು ರೂಬಿ ಬಂದ್ರೆ ಒಂದು ಲಕ್ಷ್ಮಿ, ನೆಕ್ಸ್ಟ್ ಗ್ರೀನ್ ಬರುತ್ತೆ. ಬಟ್ ಇನ್ನೊಂದು ಸೇಮ್ ಪ್ಯಾಟರ್ನ್ ಅಲ್ಲಿ ಫುಲ್ ಗ್ರೀನ್ ಬರುತ್ತೆ. ಒಂದು ಮಲ್ಟಿ ಕಲರ್ ಬಂದ್ರೆ ಒಂದು ಫುಲ್ ಗ್ರೀನ್ ಬರುತ್ತೆ. ಸೆಟ್ ಆಫ್ ಟೂ bangles ಬರುತ್ತೆ ಇದು. Two point four, two point eight and two point six ಮೂರ್ ಸೈಜಸ್ ಅಲ್ಲಿ ಎರಡೂ ತರ ಅವೈಲೇಬಲ್ ಇದೆ. ಮಲ್ಟಿ ಬೇಕಾದ್ರೆ ಮಲ್ಟಿನೂ ಕೂಡ ಇದೆ, ಅಂಡ್ ಇಲ್ಲ ನಮ್ಗೆ ಗ್ರೀನ್ ಮಾತ್ರ ಬೇಕು ಅಂದ್ರೆ ಗ್ರೀನ್ ಕೂಡ ಇದೆ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ gold polish ಅಲ್ಲಿ ಸಿಗುವಂತದ್ದು, ಸಕ್ಕತ್ತಾಗಿ ಬಂದಿದೆ ಗೈಸ್ ನಿಜವಾಗ್ಲೂ. ಸೊ ಫೋರ್ bangles ಬರುತ್ತೆ ಇದಕ್ಕೆ. ಸೊ ಬೇರೆ ಬೇರೆ ನಾನು ಹೇಳ್ತಾ ಇರೋದು. ಸೊ ಡಬಲ್ ಕಲರ್ ಬರುತ್ತೆ. ಸೊ ಈ ಒಂದು ಸೆಟ್ಟು ಬೇರೆ ಆಗಿರುತ್ತೆ. ಸೊ ಇದು ಮಲ್ಟಿ ಕಲರ್ ಸೆಟ್ ಅಲ್ಲ, ಗ್ರೀನು ಫುಲ್ಲು ಗ್ರೀನು ಇದು ಒಂದು ಸೆಟ್ ಇದ್ರೆ, and one more multi colour set ಇದು ಒಂದ್ ಇರುತ್ತೆ. ನಾನು ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಕನ್ಫ್ಯೂಷನ್ ಆಗ್ಬೇಡಿ. ಮಲ್ಟಿ ಕಲರ್ ಬೇರೆ ಸೆಟ್ ಬರುತ್ತೆ ಅಂಡ್ ಇದು ಗ್ರೀನೇ ಬೇರೆ ಸೆಟ್ ಬರುತ್ತೆ. ಪ್ರೈಸ್ ಮಾತ್ರ ಸೇಮು. ಎರಡು ಬಳೆಗೆ ಫೋರ್ ನೈಂಟಿ ರುಪೀಸ್, ನಾನು ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ಬಳೆ. ಮಲ್ಟಿ ಕಲರ್ ಬೇಕಾ ಅಥವಾ ಗ್ರೀನ್ ಅಲ್ಲಿ ಬೇಕಾ ನೋಡಿ ನೀವು ಪರ್ಚೇಸ್ನ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಆಗಿರುವಂತ ವರಲಕ್ಷ್ಮಿ ಇರುವಂತ ಈ ಒಂದು ಬಳೆಗಳು ಗೈಸ್, ಮಲ್ಟಿ ಕಲರ್ ಅಲ್ಲಿ ಚತುರ್ಭುಜ ಲಕ್ಷ್ಮಿ ತುಂಬಾನೇ ಚೆನ್ನಾಗಿ ಬಂದಿದೆ. ಸಕ್ಕತ್ತಾಗಿದೆ ನಿಜವಾಗ್ಲೂ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇದನ್ನ ಆರ್ಡರ್ ಮಾಡುವಾಗ ಇಷ್ಟು ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ, ಮಾತಾಡಂಗಿಲ್ಲ ಗೈಸ್, ಅಷ್ಟು ಚೆನ್ನಾಗಿ ಬಂದಿದೆ. gold polish ಇದಾಗಿರುತ್ತೆ. ಸೊ ಮಲ್ಟಿ ಕಲರ್ ಇದೆ, gold polish ಇದೆ. ಸೊ ತುಂಬಾ ಅಂದ್ರೆ ತುಂಬಾನೇ ಒಂದು ಹೆವಿ ಗ್ರ್ಯಾಂಡ್ ಒಂದು ಕ್ರಿಯೇಟಿವ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಎಲ್ಲಾ ಸ್ಯಾರೀಸ್ ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. Set of two bangles two point six and two point eight ಎರಡು ಸೈಜ್ ಅವೈಲಬಲ್ ಇದೆ. ಪ್ರೈಸ್ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ, five fifty rupees free shipping ಆಗುತ್ತೆ. ಕ್ಯೂಟ್ ಆಗಿರುವಂತಹ ಹಾರ್ಟ್ ಇರೋ gold polish ಮಲ್ಟಿ ಕಲರ್ ಬಳೆಗಳು ಇದಾಗಿರುತ್ತೆ. ನಾನ್ ಐಡಲ್ ಇರುತ್ತೆ ಗೈಸ್. ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ ಇದು, ಸಖತ್ತಾಗಿದೆ. ಸೊ ಇದ್ರಲ್ಲಿ ನಿಮಗೆ two point six and two point eight ಎರಡು ಸೈಜ್ ಅವೈಲಬಲ್ ಇದೆ. ಬಿಡಿ ಬಿಡಿಯಾಗಿ ಬಂದಿರುವಂತಹ ಈ ಒಂದು ಡಿಸೈನು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದು ಮಲ್ಟಿ ಕಲರ್ ಇರೋದ್ರಿಂದ ಎಲ್ಲಾ ಸ್ಯಾರೀಸ್ ಕೂಡ ಆರಾಮಾಗಿ ಮ್ಯಾಚ್ ಆಗುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, two six and two eight ಎರಡು ಸೈಜ್ ಮಾತ್ರನೇ ಅವೈಲಬಲ್ ಇರೋದು. ಎಕ್ಸ್ಟ್ರಾ ಸೈಜ್ಗಳು ನಿಜವಾಗ್ಲೂ ಇಲ್ಲ. ಸಖತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಒಂದು ಸೆಟ್ ಸಿಗ್ತಾ ಇದೆ. ಸೆಟ್ ಆಫ್ ಫೋರ್ bangles ಬರುತ್ತೆ ಮಲ್ಟಿ ಕಲರ್ ಅಲ್ಲಿ ಲಕ್ಷ್ಮಿ ಬಳೆಗಳು ತುಂಬಾನೇ ಚೆನ್ನಾಗಿ ಬರುತ್ತೆ ಗೈಸ್ ನಿಜವಾಗ್ಲೂ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಅಂಡ್ ಇದು ಬಂದ್ಬಿಟ್ಟು ಸೈಜು ಟು ಪಾಯಿಂಟ್ ಸಿಕ್ಸ್, ಎರಡು ಆರು, ಇದು ಒಂದೇ ಸೈಜು ಅವೈಲಬಲ್ ಇರೋದು ಇದರಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಂಗೆ ಸೈಜ್ ಸಿಗ್ಲಿಲ್ಲ ಇದರಲ್ಲಿ. ಟೂ ಸಿಕ್ಸ್ ಒಂದೇನೆ ಅವೈಲಬಲ್ ಇದೆ ನಾನು ಬುಕ್ ಮಾಡ್ಕೊಳ್ಳುವಾಗ. ನಾನು ಬುಕ್ ಮಾಡಿದೆ actually three sizes, two six, two eight, two four ಮೂರು ಸೈಜ್ ಬುಕ್ ಮಾಡಿದೆ. ಬಟ್ ನಂಗೆ ಸಿಕ್ಕಿದ್ದು ಟೂ ಸಿಕ್ಸ್ ಮಾತ್ರನೇ. ತುಂಬಾ ಚೆನ್ನಾಗಿದೆ. ಸೆಟ್ ಆಫ್ ಫೋರ್ bangles ಗೆ ಐನೂರ ಎಂಬತ್ತು ರೂಪಾಯಿ, five eighty rupees four bangles ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಕರ್ನಾಟಕ. ಹವಳ ಮಿಕ್ಸ್ ಇರುವಂತಹ ಲಕ್ಷ್ಮಿ ಬಳೆಗಳು. ಇದು ಬಂದ್ಬಿಟ್ಟು ನಿಮ್ಗೆ ಏನದು ಮಾವಿನಕಾಯಿ ಮ್ಯಾಂಗೋ ಡಿಸೈನ್ ಅಲ್ಲಿ ಕೂಡ ನೋಡಿ, ಇಲ್ಲಿ ಮ್ಯಾಂಗೋ ಡಿಸೈನ್ ಕೂಡ ಅವೈಲಬಲ್ ಇದೆ, ಲಕ್ಷ್ಮಿ ಕೂಡ ಇದೆ. ಹಾಗೇನೆ ಇದು ಬಂದ್ಬಿಟ್ಟು ನಿಮ್ಗೆ ಹವಳ ಕೋರಲ್ ಡಿಸೈನ್ ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ. ಆಲ್ ಇನ್ ಒನ್ ಕಾಂಬೋ ಅಂತಾನೆ ಹೇಳ್ಬೋದು ಇದು. ಇದು ಬಂದ್ಬಿಟ್ಟು ಸೈಜು ಟೂ ಸಿಕ್ಸ್, ಎರಡು ಆರು ಒಂದೇ ಸೈಜು ಅವೈಲಬಲ್ ಇದೆ. ನಾನು ಏನ್ ಸೈಜಸ್ ಹೇಳ್ತಾ ಇದ್ದೀನಿ ಆ ಸೈಜಸ್ ಮಾತ್ರನೇ ಇರೋದು, ಎಕ್ಸ್ಟ್ರಾ ಸೈಜ್ಗಳು ನಿಜವಾಗೂ ಇಲ್ಲ. ಮತ್ತೆ ಮ್ಯಾಮ್ ತರ್ಸ್ಕೊಡ್ತೀರಾ ಈ ಸೈಜಸ್ ಇದೆ ಅಂತ ಖಂಡಿತವಾಗೂ ಕೇಳಬೇಡಿ. If in case ಅದರ ಸೈಜಸ್ ಇದ್ರೆ ನಾನೇ ಇನ್ಫಾರ್ಮ್ ಮಾಡ್ತೀನಿ. ಸೊ ಪ್ರೈಸ್ ಬಂದ್ಬಿಟ್ಟು ಐನೂರ ಎಂಬತ್ತು ರೂಪಾಯಿ, five eighty rupees for four bangles ಆಗುತ್ತೆ. ತುಂಬಾನೇ ಚೆನ್ನಾಗಿರುವಂತಹ ಮಲ್ಟಿ ಕಲರ್ ಬಳೆಗಳು, ಲಕ್ಷ್ಮಿ ಬಳೆ ತುಂಬಾನೇ ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ಇದು ಏನ್ ಗೊತ್ತಾ ನಿಮ್ಗೆ, ಸಿಂಗಲ್ಸ್ ತಗೊಳೋದ್ಕಿಂತ ಕಾಂಬೋ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ತಾ ಇರ್ತೀನಿ. ಸೊ ಹೆಂಗೆ ಅಂದ್ರೆ, ಸೊ ನೀವು ಫೋರ್ bangles ಮಾತ್ರ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು ಚಿಕ್ಕ ಚಿಕ್ಕ ಬಳೆಗಳು ನಾನು ಆಲ್ರೆಡಿ ತೋರಿಸ್ದೆ. ಇವನ್ ಮಾತ್ರ ಬೈ ಮಾಡ್ತೀರಾ ಅಂದ್ರೆ ನಿಮ್ಗೆ five eight rupees, nearly six hundred rupees ಆಗುತ್ತೆ. ಬಟ್ ನಿಮ್ಗೆ ಫುಲ್ ಸೆಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿಗೆ ಫುಲ್ ಸೆಟ್ಟನ್ನೇ ಸಿಗ್ತಾ ಇದೆ. ಅಂಡ್ ಕೈ ತುಂಬ ಬಳೆಗಳು ತುಂಬಾ ಮುದ್ದಾಗಿ ಲಕ್ಷಣವಾಗಿ ಟ್ರೆಡಿಷನಲ್ ಆಗಿ ಕಾಣಿಸ್ಬೋದು. ತುಂಬಾನೇ ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ನಿಮ್ಗೆ ಕಾಂಬೋ ತಗೊಂಡ್ರೆ ಬರ್ತಿರುತ್ತೆ. ಸೊ ನಾನು ಜಸ್ಟ್ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ ನಿಮ್ಗೆ ಯಾವ್ದು ಬೇಕು, ಪರ್ಸನಲ್ ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ ಆ ಥರ ನೋಡಿ ನೀವು ಬೈ ಮಾಡ್ಬೋದು. ಅಂಡ್ ಈ ಸೆಟ್ ಬಳೆಗಳು ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎವರ್ ಟ್ರೆಂಡಿಂಗ್ ಬಳೆಗಳು ಅಂತ ಹೇಳಿದ್ರೆ ಏನು ತಪ್ಪಾಗೋದಿಲ್ಲ ಇದು. ಯಾವಾಗ ನಾನು ಸ್ಟಾಕ್ ತರಿಸಿದ್ರು ಕೂಡ ಇಮಿಡಿಯೇಟ್ ಆಗಿ ಸ್ಟಾಕ್ ಖಾಲಿ ಆಗಂತ ಒಂದು bangles ಇದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಲುಕ್ ವೈಸು, ಕ್ವಾಲಿಟಿ ವೈಸು.
ಹಾಗೇನೆ ಮಲ್ಟಿ ಕಲರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುವಂತಹ ಲಕ್ಷ್ಮೀ ಬಳೆಗಳು ಸೆಟ್ ಆಫ್ ಸಿಕ್ಸ್ ಬರುತ್ತೆ ನಿಮ್ಗಿದು. ಸಿ ಮಲ್ಟಿ ಕಲರ್, ಈ ಲಾಸ್ಟ್ ಸ್ಟೋನ್ಸ್ ಮಾತ್ರ ಗ್ರೀನ್ ಬರುತ್ತೆ, ಮಧ್ಯದಲ್ಲೆಲ್ಲ ರೂಬಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. So set of three three ಹಾಕೊಂಡು ಕೂಡ ನೋಡಿ ತುಂಬಾನೇ ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ. Size two six and two eight ಎರಡು ಸೈಜಸ್ ಅವೈಲಬಲ್ ಇದೆ. ಎರಡು ಆರು ಹಾಗೆ ಎರಡು ಎಂಟು ಎರಡು ಸೈಜಸ್ ಮಾತ್ರನೇ ಅವೈಲಬಲ್ ಇರೋದು. ಪ್ರೈಸ್ ಏಳ್ನೂರ ಐವತ್ತು ರೂಪಾಯಿ, seven fifty rupees free shipping ಆಗುತ್ತೆ. ಇದು ಸಡನ್ ನೋಡೋದಕ್ಕೆ ಓಪನ್ ಕಡ ತರ ಕಾಣಿಸುತ್ತೆ, ಬಟ್ ಇದು ಓಪನ್ ಕಡ ಅಲ್ಲ. ಸೊ ಸ್ವಲ್ಪ ದಪ್ಪನಾಗಿ ಅಗಳವಾಗಿ ಕಡ ತರ ಟೈಪ್ ಅಲ್ಲಿ ತುಂಬಾ ಜನಕ್ಕೆ ಓಪನ್ ಕಡ ಕಾಸ್ಟ್ಲಿ ಅಂತ ಅನ್ಸುತ್ತಲ್ವಾ. ಸೊ ಹಂಗಾಗಿ ಮ್ಯಾಮ್ ನಮ್ಗೆ ಕಡ ಟೈಪ್ ಅಲ್ಲಿ ಬೇಕು, ಬಟ್ ನಾರ್ಮಲ್ ಪ್ರೈಸ್ ಅಲ್ಲಿ ಇರ್ಬೇಕು ಮ್ಯಾಮ್ ಅಂತ ಕೇಳ್ತಿದ್ರಲ್ಲ, ಅವ್ರಿಗೋಸ್ಕರನೇ ಸ್ಪೆಷಲ್ bangles ಅಂತಾನೆ ಹೇಳ್ಬೋದು. ಮಲ್ಟಿ ಕಲರ್ ಬರುತ್ತೆ. ಹೆಂಗೆ ಅಂದ್ರೆ ನೋಡಿ, ಇದು ಒಂದು ಲಕ್ಷ್ಮಿ ಹತ್ರ ಗ್ರೀನ್ ಸ್ಟೋನ್ ಇದ್ರೆ ಇನ್ನೊಂದು ಲಕ್ಷ್ಮಿ ಹತ್ರ ರೂಬಿ ಸ್ಟೋನ್ ಇದೆ. ತುಂಬಾನೇ ಚೆನ್ನಾಗಿ ಬಂದಿದೆ. ಸೆಂಟರ್ ಲೀವ್ ಟೈಪ್ ಬಂದಿರುವಂತ ಕಡ ಟೈಪ್ ಅಲ್ಲಿ ಇರುವಂತಹ ಬಳೆ just rupees four ninety rupees, ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸೆಟ್ ಆಫ್ ಟೂ bangles ಇದೆ. Two six, two eight, two four ಮೂರ್ ಸೈಜಸ್ ಅಲ್ಲಿ ಕೂಡ ಅವೈಲಬಲ್ ಇದೆ. Price four ninety nine rupees free shipping ಆಗುತ್ತೆ. ನಕ್ಷಿ ಪ್ಯಾಟರ್ನ್ ಬಳೆಗಳು ಸೊ ಮಲ್ಟಿ ಕಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗಿನ ಗೋಲ್ಡ್ ರೇಟ್ ಅಂದ್ರೆ ಗಗನಕ್ಕೆ ಹೋಗ್ಬಿಟ್ಟಿದೆ, ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆಗೋ ಲೆವೆಲ್ ಬಂದಿದೆ. ಸೊ ನೋಡೋದಕ್ಕೆ ಸೇಮ್ ಗೋಲ್ಡ್ ಟೈಪ್ ಅಲ್ಲೇ ಬೇಕು ಅಂತ ಅಂದ್ರೆ ಇದು ಬೆಸ್ಟ್ ಒಂದು ಬ್ಯಾಂಗಲ್ ಸೆಟ್ ಅಂತಾನೆ ಹೇಳ್ಬೋದು. See full set six fifty rupees ಆಗುತ್ತೆ. ಲೈಕ್ gold polish ಬಂದಿದ್ರೆ ಗೋಲ್ಡ್ ತರನೇ ಕಾಣಿಸುತ್ತೆ. ನಕ್ಷಿ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇವಾಗಿನ ಗೋಲ್ಡ್ ರೇಟಲ್ಲಿ ಖಂಡಿತವಾಗೂ ಬಳೆ ತಗೊಳ್ಳೋದ್ರೆ ನಮ್ಮದ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಕನ್ಸು ಅಂತಾನೆ ಹೇಳ್ಬೋದು. ಬಟ್ ಹಂಗಾಗಿ ಸೊ ಈ ತರ ಒಂದು gold polish ಬಳೆಗಳನ್ನ ಖಂಡಿತವಾಗೂ ನಾವು ಹಾಕೋಬಹುದು. ಲೈಕ್ ಗೋಲ್ಡ್ ತರನೇ ಕಾಣಿಸುತ್ತೆ, ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುವಂತಹ ಬಳೆಗಳು. ಸೈಜು ಟೂ ಸಿಕ್ಸ್ ಮಾತ್ರ ಅವೈಲಬಲ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಅವೈಲಬಲ್ ಇದೆ. Price six fifty rupees free shipping ಆಗುತ್ತೆ. ಲಕ್ಷ್ಮಿ ಮತ್ತೆ ಲೋಟಸ್ ಟೈಪ್ ಅಲ್ಲಿ ಇರುವಂತಹ ಸೆಟ್ ಆಫ್ ಸಿಕ್ಸ್ ಬಳೆಗಳು ಮಲ್ಟಿ ಕಲರ್ ಕಾಂಬೋ ತುಂಬಾನೇ ಚೆನ್ನಾಗಿದೆ ಗೈಸ್. ಕ್ವಾಲಿಟಿ ವೈಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು, ತುಂಬಾ ಸಖತ್ತಾಗಿ ಬಂದಿದೆ. ಸೊ ಬಳೆಗಳು set of three three bangles ಒಂದ್ ಕೈಗೆ ಬರುತ್ತೆ. Two point four, two point six, two point eight three sizes available ಇದೆ ನಿಮಗೆ. ಮೂರು ಸೈಜ್ ಎಲ್ಲ ತಗೋಬಹುದು. ಇದು ಯಾಕೆ ಬ್ಲಾಕ್ ಬ್ಲಾಕ್ ತರ ಕಾಣಿಸ್ತಿದೆ ನನಗೆ ಗೊತ್ತಾಗ್ತಿಲ್ಲ. ಇದು ಬಂದ್ಬಿಟ್ಟು ಡಾರ್ಕ್ ಗ್ರೀನು ಹಾಗೆ ರೂಬಿ ಸಿ ಡಾರ್ಕ್ ಗ್ರೀನು ಮತ್ತೆ ರೂಬಿಯಲ್ಲಿ ಬಂದಿರುವಂತಹ ಈ ಒಂದು ಸೆಟ್ ಬಳೆ two six, two four, two eight ಮೂರು ಸೈಜಲ್ಲಿ ಅವೈಲಬಲ್ ಇದೆ. ಫುಲ್ಲು ಝೂಮ್ ಮಾಡಿ ತೋರಿಸ್ತೇನೆ. ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಕೆಳಗಡೆ ಬರ್ತಾ ಇರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಸೈಜ್ ಇಶ್ಯೂಗೆ ಎಕ್ಸ್ಚೇಂಜ್ ಇರಲ್ಲ. ಆಲ್ರೆಡಿ ನಾನು ಟೂ ಟೈಮ್ಸ್ ಹೇಳಿದ್ದೀನಿ. If in case ಏನೋ ಡ್ಯಾಮೇಜಸ್ ಇಶ್ಯೂಸ್ ಇತ್ತು ಅಂದ್ರೆ ಖಂಡಿತ ಎಕ್ಸ್ಚೇಂಜ್ ಇರುತ್ತೆ. ಅನ್ಬಾಕ್ಸಿಂಗ್ ವಿಡಿಯೋ is must ಅಂತಾನೆ ಹೇಳ್ತಿದ್ದೀನಿ. ಸೊ ಬೆಸ್ಟ್ ಪ್ರೈಸು ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ, seven fifty rupees free shipping. ದೀಪಾವಳಿ ಹಬ್ಬಕ್ಕೆ ಬೆಸ್ಟ್ ಪ್ರೈಸ್ ಡೌನ್ ಬ್ಯಾಂಗಲ್ ಅಂದ್ರೆ ಖಂಡಿತವಾಗೂ ತಪ್ಪಾಗಲ್ಲ ಇದು, because ಇದು ಪ್ಯೂರ್ AD stone bangle.
ಪ್ರೈಸ್ ಬಂದ್ಬಿಟ್ಟು ಎಂಟುನೂರು ರೂಪಾಯಿ. ಬಟ್ ಇದು ಆಫರ್ ಪ್ರೈಸ್ ಅಲ್ಲಿ ಜಸ್ಟ್ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಗೈಸ್. ಇದು ಇಷ್ಟು ಚೆನ್ನಾಗಿದೆ, ಲೈಕ್ ಸೇಮ್ ನೋಡಿ, ನಿಜವಾಗೂ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಕೊಟ್ಟು same as it is gold ತರನೇ ಕಾಣಿಸುತ್ತೆ ಇದು. ಅಷ್ಟು ಸಖತ್ತಾಗಿದೆ ಬ್ಯಾಂಗಲ್ ಮಾತ್ರ. Two four two six two eight full stock available ಇದೆ. ತುಂಬಾನೇ ಚೆನ್ನಾಗಿದೆ. ಮೂರ್ ಸೈಜಲ್ಲೂ ಕೂಡ ಅವೈಲಬಲ್ ಇರುವಂತದ್ದು. So eight fifty rupees set. A D stone small small necklace ಗಳೇನೆ ನಿಮಗೆ six hundred seven hundred rupees ಇರ್ತದೆ. ಅದ್ರಲ್ಲಿ set of two bangles with A D stone, premium quality, ಹಾಗೇನೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರೋದು. ಖಂಡಿತವಾಗೂ ಮತ್ತೆ ಈ ಆಫರ್ ಬರೋದಿಲ್ಲ. ಸೊ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಬೈ ಮಾಡಿ. ಜಸ್ಟ್ ಫೈವ್ ನೈಂಟಿ ರುಪೀಸ್ಗೆ ಪ್ಯೂರ್ ಎಡಿ ಸ್ಟೋನ್ ಬ್ಯಾಂಗಲ್ನ ಕೊಡ್ತಾ ಇದೀವಿ. ಇದನ್ನ ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಆಡ್ ಮಾಡಿದ್ರೆ ತಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ guys bangle. So white, green, ruby ಎಲ್ಲಾನು ಇದೆ. ಸೆಟ್ ಸೆಟ್ ಬ್ಯಾಂಗಲ್ ಬರುತ್ತೆ. So set of three set of three bangle ಬರುತ್ತೆ. Two point six, two point four, two point eight ಮೂರ್ ಸೈಜಲ್ಲಿ ಕೂಡ ಅವೈಲಬಲ್ ಇದೆ. ತುಂಬಾನೇ ಚೆನ್ನಾಗಿ ಬಂದಿರುವಂತಹ ಒಂದು ಕಾಂಬೋ. ತುಂಬಾ ದಿವಸದಿಂದ ಕೇಳ್ತಾ ಇದ್ರಿ ಇದನ್ನ, ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೊಂದು ಏನ್ ಗೊತ್ತಾಯ್ತು, ಪ್ರೈಸ್ ಡೌನ್ ಆಗಿದೆ. ಆ, ನಾನು ಮುಂಚೆ ಎಲ್ಲ ನಿಮ್ಗೆ ಚೆಕ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕಿದೀನಿ, ಕೆಲವೊಂದು ಯೂಟ್ಯೂಬ್ ಅಲ್ಲೂ ಹಾಕಿದೀನಿ ನಾನು. ಎಂಟ್ನೂರು ರೂಪಾಯಿ ಇದ್ದಿದ್ದು ಸೆಟ್ಟು ಏಳ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದೀವಿ. ಇದು ಬೆಸ್ಟ್ ಎವರ್ ಆಫರ್ ಪ್ರೈಸ್ ಅಂತಾನೆ ಹೇಳ್ಬೋದು. ಮತ್ತೆ ಈ ಪ್ರೈಸಿಗೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಸೊ ಆಫರ್ ಇದ್ದಾಗ ಬುಕ್ ಮಾಡ್ಕೊಂಡು, ಬೈ ಮಾಡ್ಕೊಂಡು, ಕನ್ಫರ್ಮ್ ಮಾಡ್ಕೊಂಡು ಹಾಕೊಂಡು ಎಂಜಾಯ್ ಮಾಡಿ, ಓಕೆನಾ? ಸೊ ರೂಬಿ, ಗ್ರೀನು, ವೈಟ್ ಮೂರು ಕೂಡ ಮಲ್ಟಿ ಇರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್, ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. All over Karnataka free shipping ಇರುತ್ತೆ. ಒಂದೇ ಒಂದು ಸಿಂಗಲ್ ಸ್ಟೋನ್ ಕೂಡ ಇಲ್ಲ ಇದರಲ್ಲಿ. ಫುಲ್ಲು ಗೋಲ್ಡ್ ಎಲ್ಲ ಬರುತ್ತೆ, gold polish ಕೂಡ ಬರುತ್ತೆ. Two point six size present available ಇದೆ, ಇದು ಒಂದೇ ಸೈಜ್ ಅವೈಲಬಲ್ ಇರೋದು. ಸಖತ್ತಾಗಿದೆ. ಸೊ ನಕ್ಷಿ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಒಂದ್ ಸಿಂಗಲ್ ಸ್ಟೋನ್ ಕೂಡ ಇಲ್ಲ ನೋಡಿ ಗೈಸ್, ಎಲ್ಲೂ ಒಂದ್ ಸಿಂಗಲ್ ಸ್ಟೋನ್ ಇಲ್ಲ. ಬಟ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಕ್ಷಿ ಫ್ಯಾ ನಕ್ಷಿ ಪ್ಯಾಟರ್ನ್ ಅಲ್ಲಿ ಇರುವಂತ ಫಿನಿಶಿಂಗು ಸಖತ್ತಾಗಿ ಬಂದಿದೆ. ಸೊ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. gold polish ಆಗಿರೋದ್ರಿಂದ ಎದ್ದು ಕಾಣಿಸುತ್ತೆ ತುಂಬಾ ಚೆನ್ನಾಗಿ. ಸೊ ನಾವು ಯಾವುದೇ ಕಲರ್ ಸ್ಯಾರಿಗೆ ಹಾಕೊಂಡ್ರು ಕೂಡ ಸೊ ಫುಲ್ ಪ್ಲೈನ್ ಗೋಲ್ಡ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ರುಪೀಸ್, ಆರ್ನೂರ ಮೂವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ಅದ್ರಲ್ಲಿ ನಾನು ಇದೊಂದು ಬ್ಯಾಂಗಲ್ನ ಮಾತ್ರ ತೋರ್ಸೋದನ್ನ ಬಿಟ್ಬಿಟ್ಟಿದೀನಿ. ಸೊ ಇದು ಲೋಟಸ್ ಬ್ಯಾಂಗಲ್, ನಾನು ಏನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದಲ್ಲ. ಸೊ ಇದು ನನ್ನ side bangle, set of two bangles ಬರುತ್ತೆ. Two four and two six ಎರಡು ಕೂಡ ಅವೈಲಬಲ್, ಎರಡು ಸೈಜಲ್ಲಿ ಕೂಡ ಅವೈಲಬಲ್. ನೀವು ಯಾವ್ದಾದ್ರು ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುವಂತಹ ಪಾಲಕ ಡಿಸೈನ್ ಇರುವಂತಹ ಈ ಒಂದು ಬ್ಯಾಂಗಲ್ ಸೆಟ್ ಆಫ್ ಟೂಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಕ್ವಾಲಿಟಿ ವೈಸ್ ಕೂಡ ಬೆಸ್ಟ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕು ನೋಡಿ ಬುಕಿಂಗ್ನ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹಾಕೊಂಡು ಎಂಜಾಯ್ ಮಾಡ್ಬೋದು. ಟೂ ಸಿಕ್ಸ್ ಗೈಸ್, ನನ್ಗೆ ಆಗೋದಿಲ್ಲವಾ? ಆಗುತ್ತಾ? ಬಳೆಗಳು ಕೆಲವರಿಗೆ ಇಲ್ಲಿ ಲೂಸ್ ಆದ್ರೆ ಇಲ್ಲಿ ಟೈಟ್ ಆಗಿಬಿಡುತ್ತೆ, ಬಟ್ ಹಾಕೊಳ್ಳೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ಸ್ವಲ್ಪ ಕಷ್ಟಪಟ್ಟು ಹಾಕೊಂಡ್ರೆ. ಹಾಗಾಗಿ ನಾನು ಸೈಜನ್ನೆಲ್ಲ ಎಲ್ಲಾನು ಫುಲ್ಲು ಎಷ್ಟು ಸೈಜಸ್ ಇದೆ, ಯಾವ್ಯಾವ ಸೈಜ್ ಅವೈಲಬಲ್ ಇದೆ ಎಲ್ಲಾನು ಕೂಡ ಹೇಳಿದ್ದೀನಿ. ಇದು ನನಗೆ ಆಗುತ್ತೆ. ಎಸ್ ಟೂ ಸಿಕ್ಸ್ ಸೈಜ್ ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ. ತುಂಬಾನೇ ಕ್ಯೂಟ್ ಆ್ಯಂಡ್ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ನನ್ನ ಕೈ ಮೇಲೆ ಲವ್ ಆಗೋಯ್ತು, ಅಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಲೋಟಸ್ ಡಿಸೈನ್, ಅದು ಪ್ಯೂರ್ ಪಲಕ ಡಿಸೈನ್ ಅಲ್ಲಿ ಬಂದಿರುವಂಥದ್ದು. And price five hundred rupees free shipping ಆಗುತ್ತೆ. ಎಸ್, ನನ್ನ ದಪ್ಪ ಇದು ನೋಡಿ, ಕೈ ಇಷ್ಟು ದಪ್ಪ ಇದೆ. ಟೂ ಸಿಕ್ಸ್ ತಗೊಳ್ಳಿ, ಟೂ ಸಿಕ್ಸ್ ನಿಮಗೆ ಆರಾಮಾಗಿ ಆಗುತ್ತೆ. ಇದು ಸೈಜ್ ಬಂದ್ಬಿಟ್ಟು ಎಸ್, ಇದು ಕೂಡ ಟೂ ಸಿಕ್ಸ್ ಏನೇ ಇದೆ. ಸೊ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದೇ ಥರ ಹೆಚ್ಚಿನ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ. ಅಂಡ್ ಇದು ನಂದು ಒಂದೇ ಪೇಜ್ Adya jewellery ಅಂತ ಹೇಳಿ ಬಿಟ್ಟು ನಂದು ಯಾವುದೇ ಥರ ಬೇರೆ ಪೇಜ್ಗಳಾಗಲಿ ಬೇರೆ ವೆಬ್ಸೈಟ್ ಆಗಲಿ, ವೆಬ್ಸೈಟ್ ನಂದು ಇಲ್ವೇ ಇಲ್ಲ ಗೈಸ್. ಆಲ್ಮೋಸ್ಟ್ ನಾನು ಐಟಮ್ ಎಲ್ಲ ನಾನು ಆರ್ಡರ್ ತೊಗೊಳೋದೇನೆ ನಾನು ವಾಟ್ಸಪ್ಪಲ್ಲಿ, ಅದು ಬಿಟ್ಟರೆ ಇಲ್ಲ. ನಾನು WhatsApp logo, YouTube logo, Instagram logo, Facebook ಎಲ್ಲ ಕೂಡ ಒಂದೇ ಸೇಮ್. ಇಲ್ಲಿ ಏನು ಕಾಣಿಸ್ತಾ ಇದು ಒಂದೇ ಲೋಗೋ ಇರೋದು. ಸೊ ಯಾರು ಕೂಡ ಕನ್ಫ್ಯೂಷನ್ ಆಗ್ಬಿಟ್ಟು ಯಾರಿಗೂ ಅಮೌಂಟ್ ಹಾಕ್ಬಿಟ್ಟು ಆಮೇಲೆ ಯಾರು ಬಂದು ಎನ್ಕ್ವೈರಿ ಮಾಡಬೇಡಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್ ಇದೆ. If possible ನಾಳೆ ನಾನು ಫುಲ್ ಬ್ರೈಡಲ್ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಇದೆ. ಬಾಯ್.